ಮತ್ತು ಜಂತ್ರಿ ಶಿರೂರ್ ಇವೆಲ್ಲ ಕೆರೆಗಳ ಕಾಲುವೆಗಳು ನಾದುರುಸ್ತಿದ್ವು. ಇವತ್ತೇನು ಸನ್ಮಾನ್ಯ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ಇಸ್ವಿಯಲ್ಲಿ ಏನ್ ಈ ಭಾಗದ ಒಂದು ಬೇಡಿಕೆ ಸಿಂಗಟಾಲೂರು ಏಕ ನೀರಾವರಿ ಮುಗಿಬೇಕು, ರೈತರಿಗೆ ಅದರಿಂದ ನಮಗೆ ನೀರಾವರಿ ಸೌಲಭ್ಯಗಳು ಸಿಗಬೇಕನ್ನೋ ವಿಚಾರದಲ್ಲಿ ಇವತ್ತು ನಿಮ್ಮೆಲ್ಲರ ಬಯಕೆ. ಆದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರ ಅವಧಿಯಲ್ಲಿ ಅದನ್ನು ಪೂರ್ಣ ಮುಗಿಸಿ ಬಹುಶಃ ಈ ಭಾಗದ ಎಲ್ಲ ಕೆರೆಗಳನ್ನ ಇವತ್ತು ತುಂಬಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಅಂತ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಮುಂದಿನ ಹೆಜ್ಜೆ ಏನಿದೆ, ಇವೇನು ಕೆರೆಗಳಿಂದ ನೀರಾವರಿ ಆಗ್ತಾವೋ ಆ ನೀರಾವರಿ ಅವರು ನಿಮ್ಮ ರೈತರ ಹೊಲಗಳಿಗೆ ನಾವು ಮುಟ್ಟಿಸ್ಬೇಕಾಗತ್ತೆ. ಅದಕ್ಕೆ ಅದರ ಸಲುವಾಗಿ ಈಗಾಗಲೇ ನಾನು ಡಂಬಳ ಕೆರೆಗೆ ಬರ್ತಕ್ಕಂಥ ಕಾಲುವೆಗಳ ದುರಸ್ತಿಗೆ ಒಂದು ಕೋಟಿ ರೂಪಾಯಿ ಮಂಜೂರು ಮಾಡಿ ಈಗಾಗಲೇ ಟೆಂಡರ್ ಆಗಿ ಈಗಾಗಲೇ ಏಜೆನ್ಸಿ ಕೂಡ ಫಿಕ್ಸ್ ಆಗಿದೆ. ಅತಿ ಶೀಘ್ರ ಎಲ್ಲಿದ್ದ ಕೇಟಲೂರು ಇತ್ತಾಗ ಮೇವುಂಡಿ ಮುಟ್ಟುವಂತ ಒಂದು ವ್ಯವಸ್ಥೆ ಕೂಡ ಮುಂದಿನ ವರ್ಷ ಅವರೆಲ್ಲ ನೀರು ಆ ಗ್ರಾಮಗಳಿಗೆ ಹರಿಯುವಂತ ಒಂದು ವ್ಯವಸ್ಥೆ ಮಾಡಿದೆ. ಅದೇ ರೀತಿ ಪೇಟಾಲೂರು ಕೆರೆಗೆ ಅಲ್ಲಿ ಒಂದು ಕೋಟಿ ರೂಪಾಯಿಯನ್ನ ಈ ಕಾಲುವೆಗಳ ಸುಧಾರಣೆಗೆ ಈಗಾಗಲೇ ಅದಕ್ಕೂ ಕೂಡ ಟೆಂಡರ್ ಕಂಡು ಏಜೆನ್ಸಿಯನ್ನು ಫಿಕ್ಸ್ ಮಾಡಿದೆ. ಆಮೇಲೆ ಅದೇ ರೀತಿ ಜಂತ್ರೀಸೂರು ಕೆರೆಗೆ ಅಲ್ಲಿ ಒಂದು ಕೋಟಿ ರೂಪಾಯಿ ಮಂಜೂರು ಮಾಡಿ ಈಗಾಗಲೇ ಅದನ್ನು ಟೆಂಡರ್ ಕಂಡು ಏಜೆನ್ಸಿಯನ್ನ ಫಿಕ್ಸ್ ಮಾಡಿದೆ. ಈಗ ಇವೆಲ್ಲ ಕಾರ್ಯಕ್ರಮಗಳು ಮತ್ತು ಇಲ್ಲಿ ಈ ನಮ್ಮ ಡಂಬಳ ಹೋಬಳಿಯಲ್ಲಿ ಏನ್ ಮಾಡಿದ್ವಿ ಈಗ ನಮ್ಮ ನಾವು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟನೇ ಇಸ್ವಿಯಲ್ಲಿ ಬಹಳಷ್ಟು ನಮ್ಮ ರೈತರಿಗೆ ಹೊಲಕ್ಕೆ ಹೋಗುವಂತ ದಾರಿಗಳು ನಮ್ಮ ಹೊಲ ನಮ್ಮ ದಾರಿ ಕಾರ್ಯಕ್ರಮ ತೆಗೆದುಕೊಂಡಿದ್ವಿ. ಇವತ್ತು ಮತ್ತೆ ಮುಂದೆ ಅದಕ್ಕೆ ಒಂದು ಪುಟ್ಟಿ ಮಣ್ಣಿನೂ ಹಾಕಿಲ್ಲ, ಅವ್ರ ಗಿಡ ಗಂಟಿನೂ ಕಡಲಿಲ್ಲ. ಬಹಾದೂರ್ಗಳು ಏನ್ ಮಾಡಿದ್ರು ಅದಕ್ಕೆ ಮತ್ತದ್ರ ಸಂಬಂಧ ನಿಮ್ಮ ನಮ್ಮ ಹೊಲ ನಮ್ಮ ರಸ್ತೆಗೆ ಏನು ಮೊನ್ನೆ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ತಮ್ಮ ಅಭಿವೃದ್ಧಿ ದುಡ್ಡಲ್ಲಿ ನಮಗೆ ದುಡ್ಡು ಕೊಟ್ಟಾಗ ಅದರಾಗೆ ಮತ್ತೆ ನಾವು ಮೂರುವರೆ ಕೋಟಿ ರೂಪಾಯಿ ಈ ಡಂಬಳ ಭಾಗದ ಎಲ್ಲಾ ಗ್ರಾಮಗಳಲ್ಲಿ ನಮ್ಮ ಹೊಲ ನಮ್ಮ ರಸ್ತೆ ಮಾಡಲಿಕ್ಕೆ ದುಡ್ಡನ್ನ ಇಟ್ಟಿವಿ. ಅದಕ್ಕೆ.